Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯುಗಾದಿ ಹಬ್ಬ. ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿ, ಫೋಟೋ ಮತ್ತು ಎಲ್ಲ ಒರೆಸಿ, ದೀಪ ಎಲ್ಲ ತೊಳೆದು ರೆಡಿ ಮಾಡಿದ್ದೀನಿ. ಅದೇ ಪೂಜೆ ಮಾಡೋಕ್ಕೆ ಮುಂಚೆ ನಾವು ಏನೋ ಒಂದು ಸ್ವಲ್ಪ ಪದಾರ್ಥ ಎಲ್ಲ ಮಾಡಬೇಕು. ಅದನ್ನು ಹೇಗೆ ಮಾಡ್ತೀವಿ ಮತ್ತು ಯುಗಾದಿ ಹಬ್ಬಕ್ಕೆ ಏನೇನು ಮಾಡ್ತೀವಿ ನಮ್ಮ ಕಡೆ ಅಂತ ಎಲ್ಲ ತೋರಿಸ್ತೀನಿ. ಯಾರು ಕೂಡ ವಿಡಿಯೋನ ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಮ್ಮ ಮನೆಯವರು ವ್ಯಾಪಾರಕ್ಕೆ ಹೋಗಬೇಕು, ಅದಕ್ಕೋಸ್ಕರ ಫಸ್ಟು ನಾನು ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಮಸಾಲೆ ಏನೇನು ಬೇಕು ಅದೆಲ್ಲ ತೊಗೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿಕಾಯಿ ಮತ್ತು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಅರಿಶಿನ ಪೌಡ್ರು ಮತ್ತು ಕಸ್ತೂರಿ ಮೇಥಿ, ಅಚ್ಕಾರದ ಪುಡಿ ಎಲ್ಲನೂ ತೊಗೊಂಡಿದ್ದೀನಿ. ನಾನು ಮನೇಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಡಿಸಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಪ್ಯಾಕೆಟ್ ಬೇಕಿದ್ದರೂ ಯೂಸ್ ಮಾಡ್ಬೋದು. ಈಗ ತುಪ್ಪ ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನು ಮಸಾಲೆ ಐಟಮ್ಮು ನಿಮಗೆ ಗೊತ್ತಿರುತ್ತೆ ಅಲ್ವಾ, ಚಕ್ಕೆ, ಲವಂಗ, ಅನಾನಸ್ ಹೂವು ಮತ್ತು ಎಲೆ, ಮರಾಠಿ ಮೊಗ್ಗು ಎಲ್ಲ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಚಿಟಪಟ ಅಂತ ಸಿಡಿದ ಮೇಲೆ ನಾನು ಈರುಳ್ಳಿ, ಹಸಿಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟೊತ್ತು ತನಕ ಸ್ವಲ್ಪ ಫ್ರೈ ಮಾಡಬೇಕು. ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಯೆಲ್ಲೋ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೋಬೇಕು. ಒಬ್ಬೊಬ್ಬರು ನೀರು ಹಾಕಿದ ಮೇಲೆ ಅರಿಶಿನ ಪೌಡ್ರ್ ಹಾಕ್ತಾರೆ. ನಾನು ಈರುಳ್ಳಿ ಫ್ರೈ ಮಾಡಬೇಕಿದ್ರೆ ಅರಿಶಿನ ಪೌಡ್ರು ಆ್ಯಡ್ ಮಾಡ್ತೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಡಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಆಡಿಸೋದು ಅಂತ ಅನ್ನಲ್ಲ, ಬೇರೆಯವರು ಏನು ಹೇಳ್ತೀರೋ ನನಗೆ ಗೊತ್ತಿಲ್ಲ, ನಮ್ಮೂರ ಕಡೆ ಆಡಿಸೋದು ಅಂತಲೇ ಹೇಳ್ತೀವಪ್ಪ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಕ್ಯಾರೆಟು, ಬೀನಿಸ್, ಆಲೂಗೆಡ್ಡೆ, ಬೀಟ್ರೂಟ್, ನೀವು ಮನೇಲಿ ಯಾವುದು ವೆಜಿಟೇಬಲ್ ಇರುತ್ತೆ ಆ ವೆಜಿಟೇಬಲ್ ಎಲ್ಲ ಆ್ಯಡ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿ ಬಟಾಣಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಒಣಗಿರೋ ಬಟಾಣಿ ಇರುತ್ತಲ್ಲ, ಅದನ್ನು ರಾತ್ರಿಯೇ ನೆನೆಸಿಟ್ಟು ಬೇಕಿದ್ದರೂ ಕೂಡ ಹಾಕೋಬೋದು. ನಾನು ಯಾವಾಗ ಪಲಾವ್ ಮಾಡಬೇಕಿದ್ರು ಅಷ್ಟೇ, ನನಗೆ ನೆನಪೇ ಇರಲ್ಲ. ಬಟಾಣಿ ತಂದಿರೋದು ಹಾಗೇ ಇದೆ. ನಾನಂತೂ ಬೈಸ್ಕೊಳ್ತಾನೆ ಇರ್ತೀನಿ ಪಲಾವ್ ಮಾಡಬೇಕಿದ್ರೆ, ಬಟಾಣಿ ತಂದು ಹಾಗೇ ಇಟ್ಕೊಂಡು ಒಂದಿನನೂ ಹಾಕಲೇ ಇಲ್ಲ ಅಂತ. ಹಸಿ ಬಟಾಣಿನಾರು ಹಾಕ್ಬೋದು, ಒಣಗಿರೋ ಬಟಾಣಿನಾರು ರಾತ್ರಿ ನೆನೆಸಿಟ್ಟು ಹಾಕೋಬೋದು. ಮತ್ತು ನಾನು 2 ಟೊಮೊಟೊ ಆ್ಯಡ್ ಮಾಡಿದ್ದೀನಿ. ಅಲ್ಲಿಗೆ ಸ್ವಲ್ಪ 1 ಸ್ಪೂನು ಧನಿಯಾ ಪೌಡರ್ ಮತ್ತು 1 ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಏನು ಮಾಡ್ತಾಯಿಲ್ಲ, ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಮಕ್ಕಳು ಇರಲ್ಲ, ತಿಂಡಿ ತಿಂದ್ಕೊಂಡು ಅವ್ರ ಅಜ್ಜಿ ಮನೆಗೆ ಹೋಗ್ತಾರೆ, ಅದಕ್ಕೋಸ್ಕರ. ಇಲ್ಲಿ ಅಕ್ಕಿನ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಇದು ನಾವು ಸ್ವಂತ ಬೆಳೆದಿರೋ ಅಕ್ಕಿನೇ, ಸಣ್ಣದು.
ನಾವು ಅಂಗಡಿಯಿಂದ ತಂದು ಯೂಸ್ ಮಾಡಲ್ಲ. ಸಣ್ಣ ಭತ್ತ ನಮ್ಮ ಅಪ್ಪನೇ ಬೆಳೆದಿರ್ತಾರೆ, ಸ್ವಂತ ಬೆಳೆದಿರೋ ಭತ್ತ ಅದು ಸಣ್ಣ ಭತ್ತ. ಅದನ್ನು ಬಿಡಿಸಿ ನಮಗೆ ಸ್ವಲ್ಪ ಕೊಟ್ಟಿದ್ದಾರೆ. ನಾವು ವೈಟ್ ರೈಸ್ ಎಲ್ಲ ಮಾಡಬೇಕಿದ್ರೆ ಬೇರೆ ಇದು ಅಕ್ಕಿ ಯೂಸ್ ಮಾಡ್ತೀವಿ. ಈ ತಿಂಡಿ ನಾಷ್ಟ ಎಲ್ಲದಕ್ಕೂ ಕೂಡ ನಾವು ಸಣ್ಣ ಅಕ್ಕಿನೇ ಯೂಸ್ ಮಾಡ್ತೀವಿ. ಲಾಸ್ಟಲ್ಲಿ ಕಸ್ತೂರಿ ಮೇಥಿ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದೀತಾ ಇರಬೇಕಿದ್ರೆ ಸ್ವಲ್ಪ ರುಚಿ ಹಾಕ್ಕೋಬೇಕು. ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ತೊಳೆದಿಟ್ಕೊಂಡಿದ್ವಲ್ಲ ಅದು ಅಕ್ಕಿ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ತಿರಿದ್ಬಿಟ್ಟು ಕುಕ್ಕರ್ ಮುಚ್ಚಬೇಕು. ಒಂದೆರಡು ವಿಸಿಲ್ ಹೊಡೆದ್ರೆ ಸಾಕು ಅನಿಸುತ್ತೆ. ನಾನಂತೂ ಪಲಾವೆಲ್ಲ ಮಾಡಬೇಕಿದ್ರೆ ಜಾಸ್ತಿ ಏನು ಇದು ಮಾಡಲ್ಲ, 2 ವಿಸಿಲ್ ಹೊಡಿಸ್ತೀನಿ ಅಷ್ಟೇ. ಯಾಕೆಂದರೆ ಅದು ಅನ್ನ ಬೆಂದೋಗ್ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು ಪಲಾವು. ಆದರೆ ಸ್ವಲ್ಪ ಖಾರ ಆಗಿತ್ತು. ನನಗೆ ಖಾರ ತಿನ್ನೋಕ್ಕೆ ನನಗೆ ತುಂಬ ಇಷ್ಟ. ಆದರೆ ನನ್ನ ಮಕ್ಕಳು ನಮ್ಮ ಹಸ್ಬೆಂಡ್ ಇಬ್ಬರೂ ಕೂಡ ಖಾರನೇ ತಿನ್ನಲ್ಲ, ಬೈತಾರೆ. ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಪಲಾವು. ನೆಕ್ಸ್ಟು ಈ ಕಡೆ ಇನ್ನೊಂದು ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಎಣ್ಣೆ ಯೂಸ್ ಮಾಡಬಾರ್ದು ಕೋಸಂಬರಿಗೆ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಈ ಕಡೆ ಸೌತೆಕಾಯಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಕ್ಯಾರೆಟು ಎಲ್ಲ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಮೆಣಸಿನ ಪೌಡ್ರು ಕೂಡ ತಗೊಂಡಿದ್ದೀನಿ. ಬೆಳಿಗ್ಗೆನೇ ನಾನು ಹೆಸರುಬೇಳೆ ನೆನೆ ಹಾಕಿದೆ, ಅದು ಚೆನ್ನಾಗಿ ನೆಂದಿದೆ. ಇವಾಗ ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಮಗೆ ಎಷ್ಟು ರುಚಿ ಬೇಕೋ ಅಷ್ಟು ರುಚಿ ಹಾಕ್ಕೊಂಡು ಅದನ್ನು ಕೆಳಗಡೆ ಇಳಿಕೊಂಡು ಹೆಸರುಬೇಳೆ ಮತ್ತು ಸೌತೆಕಾಯಿ, ಕ್ಯಾರೆಟ್ ಮತ್ತು ಮೆಣಸಿನ ಪೌಡ್ರು ಎಲ್ಲ ಮಿಕ್ಸ್ ಮಾಡಬೇಕು. ಹೆಸ್ರುಬೇಳೆ ಎಲ್ಲ ಮಿಕ್ಸ್ ಮಾಡಬೇಕು. ಎಲ್ಲನೂ ಹಾಕಿ ಮಿಕ್ಸ್ ಮಾಡಿದ ನಂತರ ಕೋಸಂಬರಿ ಕೂಡ ರೆಡಿ ಆಗುತ್ತೆ. ನಾನಂತೂ ತಿನ್ನಲ್ಲ, ಇದೆಲ್ಲ ನನಗೆ ಇಷ್ಟನೂ ಆಗಲ್ಲ. ಆದರೆ ಯುಗಾದಿ ಹಬ್ಬಕ್ಕೆ ನಮ್ಮ ಅತ್ತೆ ಮನೇಲಿ ಕೋಸಂಬರಿ ಮತ್ತು ಪಾಂಕ, ಅವರು ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ ಮಾಡ್ತಾರೆ ಅನಿಸುತ್ತೆ. ಅದು ಅಷ್ಟು ನನಗೆ ಅಷ್ಟು ಸರಿಯಾಗಿ ನನಗೆ ಗೊತ್ತಿಲ್ಲ, ಮರ್ತೋಗಿದೆ ಎಲ್ಲ. ಅದೇ ಕೋಸಂಬರಿ ಪಾಕ ಮಾತ್ರ ಮಾಡೇ ಮಾಡ್ತಾರೆ. ನಾನು ಲಾಸ್ಟಲ್ಲಿ ಈಗ ಸ್ವಲ್ಪ ಮೆಣಸಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಇದು ಕೋಸಂಬರಿ ಕೂಡ ರೆಡಿ ಆಯಿತು. ನಮ್ಮ ಮನೆಯವ್ರಿಗೆ ಕೋಸಂಬರಿ ಅಂದರೆ ತುಂಬ ಇಷ್ಟ. ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಮತ್ತು ಮಕ್ಕಳು ಕೂಡ ತಿಂತಾರೆ. ಅದೇನು ಇದೆಲ್ಲ ನನಗೆ ಇಷ್ಟನೇ ಆಗಲ್ಲ, ನಾನು ತಿನ್ನೋದು ಇಲ್ಲ.
ಈ ಕಡೆ ಒಂದು ಜಾರ್ ತಗೊಂಡಿದ್ದೀನಿ, ಅದಕ್ಕೆ ಒಂದು ಪ್ಯಾಕೆಟ್ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಸ್ಪೂನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನ ಗ್ರೈಂಡ್ ಮಾಡ್ತಾಯಿದ್ದೀನಿ. ಗ್ರೈಂಡ್ ಮಾಡಿಕೊಂಡು ಈ ಕಡೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಎರಡೆರಡು ಹಸಿಮೆಣ್ಸಿಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಹಸಿಮೆಣ್ಸಿಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಕೂಡ ಮತ್ತೆ ಕೆಳಗಡೆ ಇಳಿಕೊಂಡು ಮಜ್ಜಿಗೆ ಗ್ರೈಂಡ್ ಮಾಡಿ ಇಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ಮಜ್ಜಿಗೆ ಅಂದರೆ ಹಾಗೆ ಅಲ್ವಾ, ಗಟ್ಟಿ ಇರಬಾರ್ದು ಜಾಸ್ತಿ. ಈಗ ಸ್ವಲ್ಪ ರುಚಿ ಹಾಕ್ಕೊಂಡು ಅಲ್ಲಿಗೆ ಗ್ರೈಂಡ್ ಮಾಡಬೇಕಿದ್ರು ಕೂಡ ಮೊಸರಿಗೆ ನಾನು ಸ್ವಲ್ಪ ರುಚಿ ಹಾಕಿದ್ದೆ, ಇಲ್ಲಿಗೂ ಸ್ವಲ್ಪ ರುಚಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ಈಗ ಮಜ್ಜಿಗೆ ಕೂಡ ಈ ಕಡೆ ರೆಡಿ ಆಯಿತು.
ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಮಜ್ಜಿಗೆ ಎಲ್ಲ ರೆಡಿ ಆಯಿತು. ನೆಕ್ಸ್ಟು ನಾನು ಈ ಕಡೆ ಏನಾದರೂ ಒಂದು ಪಾನಕ ಮಾಡಲೇಬೇಕು. ಅದಕ್ಕೋಸ್ಕರ ಇಷ್ಟು ವರ್ಷ ನಮ್ಮ ಮನೆಯವರು ಬೆಲ್ಲದಣ್ಣು ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಏನಂತಾರೋ ಗೊತ್ತಿಲ್ಲ, ಬೆಲ್ಲದಣ್ಣು ಅಂತ ತರ್ತಾಯಿದ್ರು. ಆದರೆ ಈ ಸಲ ಬೆಲ್ಲದಣ್ಣು ಎಲ್ಲೂ ಕೂಡ ಸಿಗಲಿಲ್ಲ. ಅದಕ್ಕೋಸ್ಕರ ಮೆಣಕೆ ಹಣ್ಣು ಅಂತ ಹೇಳ್ತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಒಬ್ಬೊಬ್ಬರು ಕರ್ಬೂಜ ಹಣ್ಣು ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಮಸ್ಕ್ ಮೇಲೋನೋ ಏನೋ ಹೇಳ್ತಾರೆ, ನನಗೆ ಅಷ್ಟು ಇಂಗ್ಲೀಷು ಗೊತ್ತಿಲ್ಲ. ಅದನ್ನು ತಂದಿದ್ದರು. ಅದಕ್ಕೆ ಸ್ವಲ್ಪ ನಾನು ಸಕ್ಕರೆ ಆ್ಯಡ್ ಮಾಡಿ ಅದನ್ನು ಕೂಡ ಗ್ರೈಂಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಬೆಲ್ಲ ಹಾಕು ಅಂತ ಹೇಳಿದ್ರು, ಆದರೆ ನಂಗೆ ಬೆಲ್ಲ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಸಕ್ಕರೆನೇ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡ್ತಾಯಿದ್ದೀನಿ. ಈಗ ಈ ಕಡೆ ಒಂದು ಜ್ಯೂಸ್ ಕೂಡ ರೆಡಿ ಆಯಿತು. ಇದನ್ನೆಲ್ಲ ನಾವು ಒಂದೊಂದು ಮಜ್ಜಿಗೆ ಮತ್ತು ಪಾನಕ ಮತ್ತು ಇನ್ನೊಂದು ಏನೋ ಬೇಳೆ ಮತ್ತು ಹೋಳಿಗೆ ಅದೆಲ್ಲನೂ ಕೂಡ ನಾವು ದೇವ್ರ ಮುಂದೆ ಇಟ್ಟು ಕೊನೇಲಿ ಪೂಜೆ ಮಾಡಬೇಕು. ಇದು ಬೇವೊಂದು ಚಿಗುರು, ಇದನ್ನು ಸ್ವಲ್ಪ ಬೆಲ್ಲ ಹಾಕಿ ಜಜ್ಜಿ ಮನೇಲಿ ಯಾರ್ಯಾರಿದ್ದೀರಾ ಎಲ್ಲ ಕೂಡ ತಿನ್ನಲೇಬೇಕು. ಯುಗಾದಿ ಹಬ್ಬಕ್ಕೆ ಇದೇ ಸ್ಪೆಷಲ್ಲು, ಬೇವು ಬೆಲ್ಲ ತಿನ್ನೋದು ಅಂತ ಹೇಳ್ತಾರಲ್ವ, ಅದಕ್ಕೆ ಬೇವು ಚಿಗುರು ಇದು. ಇದಕ್ಕೆ ನಾವು ಸ್ವಲ್ಪ ಬೆಲ್ಲ ಹಾಕಿ ಜಜ್ಜಿ ತಿನ್ನಬೇಕು. ಇದನ್ನು ಕೂಡ ದೇವ್ರ ಮುಂದೆ ಸ್ವಲ್ಪ ಇಡಲೇಬೇಕು. ಇಷ್ಟೇ, ನಾವು ಈ ಥರನೇ ಯುಗಾದಿ ಹಬ್ಬ ಮಾಡೋದು. ಈ ಹೋಳಿಗೆ ಮಾಡೋದು ನೆಕ್ಸ್ಟ್ ವೀಡಿಯೋಲಿ ಹಾಕ್ತೀನಿ, ತುಂಬ ಲಾಂಗ್ ಆಗಿಬಿಡುತ್ತೆ.